ಸರ್, ನಮ್ ಕಡೆ ಏನ್ ಮಾಡ್ತಾರೆ ಅಂದ್ರೆ ಕಾಳುಗಳೆಲ್ಲ ಬೆಳಿತಲ್ಲ ಸರ್, ಅದಕ್ಕೆ ಹುಳ ಆಗ್ಬಾರ್ದು ಅಂತ ಔಷಧಿ ಮಿಕ್ಸ್ ಮಾಡ್ತಾರೆ ಎಲ್ಲಾರುನು. ಅದ್ ನಮ್ ಕಡೆ ಅಂತಲ್ಲ. ಅದನ್ನ ತಪ್ಸೋದ್ ಹೇಗೆ ಸರ್?
ಅಲ್ಲ, ನೀವು ಮಾಡಕತ್ತೀರ, ನೀವು ಮಾಡ್ತಿದ್ದೀರಾ,
ಆ ಹೌದು ಸರ್, ಅದನ್ನೇ ನಮ್ಮನೇಲಿ ನಮ್ಮ ಅಜ್ಜಿರೆಲ್ಲ ಅದನ್ನೇ ಮಾಡ್ತಾ ಇದಾರೆ. ಅದನ್ನ ಯಾವ ತರ ತಪ್ಸೋದು ಉಳಿದಂಗೆ?
ಅದಕ್ಕೆ ಆಲ್ಟರ್ನೇಟ್
ಒಂದ್ ಒಂದ್ ತಡ್ರಿ, ನಿಮ್ಮ ಅಜ್ಜಿಯವರು ಮುಂಚೆ ಏನ್ ಮಾಡ್ತಿದ್ರು ಅನ್ನೋದು ಒಂದು ವಿಚಾರ ಕೇಳಿ. ಈಗ ಅದು ಬಂದಿದೆ. ಐವತ್ ಅರವತ್ತು ವರ್ಷದಿಂದ ನಿಮ್ಮ ಅಜ್ಜಿ ಏನ್ ಮಾಡ್ತಿದ್ರು?
ಸರ್, ಅಂದ್ರೆ ಅವ್ರಿಗೆ ಅದ್ರ ಬಗ್ಗೆ ಅರಿವಿಲ್ಲ ಸರ್.
ಅರಿವಿಲ್ವಾ?
ಇಲ್ಲ ಇಲ್ಲ
ಇಲ್ಲ ಸರ್,
ಅರಿ ಅರಿವಿಲ್ವಾ ಅಥವಾ ನೀವು ಅವ್ರ ಜೊತೆಗೆ ಈ
ಹೇಳ್ತದ ಬಿಡಿ, ಕೇಳಿಲ್ಲ.
ಇಲ್ಲ ಸರ್, ಡಿಸ್ಕಸ್ ಮಾಡಿದೀವಿ.
ವಿಚಾರ ಈ ವಿಚಾರ ಮಾತಾಡಿಲ್ವಾ?
ಅವರೇ ಅಜ್ಜಿನೇ ಹೇಳ್ತಾ ಇರೋದು ಕಾಳಿಗೆ ಹುಳ ಹಾಕ್ಬೇಕು, ಹುಳು ಉಳಿತೈತೆ, ಅದಕ್ಕೆ ಪೌಡರ್ ಮಿಕ್ಸ್ ಮಾಡ್ಬೇಕಂತ.
ಒಂದ್ ನಿಮಿಷ, ಇವಾಗ ಹಿಂಗ್ ಮಾಡಕತ್ತೀರಿ ಸರಿ ಐತಿ.
ಹಾ,
ಎಪ್ಪತ್ತು ವರ್ಷದಿಂದ ಏನ್ ಮಾಡ್ತಿದ್ರಿ? ತಡ್ರಿ ತಡ್ರಿ, ಕೇಳಿದ್ರಿ ಯಾವಾಗಾದ್ರು?
ಗೊತ್ತಿಲ್ಲ ಸರ್, ಗೊತ್ತಿಲ್ಲ ಸರ್, ಗೊತ್ತಿಲ್ಲ ಸರ್ ಅದು.
ಹಾ, ಕೇಳ್ ಮತ್ತೆ.
ಅಲ್ಲ ಸರ್, ಅದೇ ನಿಮ್ಮನ್ನ ಕೇಳ್ತಾ ಇರೋದು.
ನಮ್ಮನ್ನಲ್ಲಪ್ಪ, ಈಗ ನನ್ನ ಹತ್ರ ಏನು ಇಲ್ಲಿ ಮೆಟೀರಿಯಲ್ ಏನೇನ್ ಸಿಗ್ತಾವ, ನನ್ನ ಸೊಲ್ಯೂಷನ್ ಬೇರೆ ಇರ್ತಾವ. ಅವ್ರಿರೋ ಜಾಗದಲ್ಲಿ ಅಲ್ಲಿ ಸುತ್ತಮುತ್ತಲು ಸಿಗೋದ್ರ ಮೇಲೆ ಬೇರೆ ಉಪಾಯಗಳು ಇರ್ತಾವ. ಅರ್ಥ ಆತ್ರ? ಈ ಪ್ರಶ್ನೆಗಳು ಅಜ್ಜ ಅಜ್ಜಿಗಳು ಎಂಬತ್ತು ವರ್ಷದವ್ರು ಯಾರು ಸಿಗ್ತಾರೆ? ನಮ್ಮ ಮನೆಯಲ್ಲಿರ್ಲಿ, ನಮ್ಮ ಹಳ್ಳಿಯಲ್ಲಿರ್ಲಿ, ಸುತ್ತಮುತ್ತಲು ಒಂದು ಹತ್ತು ಹದಿನೈದು ಹಳ್ಳಿಯಲ್ಲೆಲ್ಲ ಇರ್ಲಿ, ಬೆರಳಲ್ಲಿ ಎಣಿಸ್ಬೋದು, ಸ್ವಲ್ಪ ಜನ ಇದಾರೆ. ನೀವು ಆಮೇಲೆ ಕೇಳ್ತೀವಿ ಅಂದ್ರೆ ಅಲ್ಲಿ ಇರಲ್ಲ, ಅಲ್ಲಿ ನೆಟ್ನಲ್ಲೂ ಇಲ್ಲ ಮಾಹಿತಿ.
ಸಿಗಲ್ಲ. ಮೊದ್ಲು ಅವ್ರ ಹತ್ರ ಏನೇನ್ ಬೇಕೋ ಎಲ್ಲ ತಿಳ್ಕೊಬೇಕು.
ಅರ್ಥ ಆತ್ರ? ಈ ಈ ವಯಸ್ಸಿನವ್ರ ಹತ್ರ ನೀವು ಸಮಯ ಎಷ್ಟು ಕಳಿತೀರಿ, ಎಷ್ಟು ಇಂಟ್ರಾಕ್ಷನ್ ಮಾಡಿ ಇಂಥವೆಲ್ಲ ಕೇಳ್ತೀರೋ, ಎಲ್ಲದಕ್ಕೂ ಅವ್ರ ಹತ್ರ ready solution, already proven solutions. ತಲೆಮಾರು ತಲೆಮಾರಿಂದ ಎಷ್ಟು ಆಗ್ಲೇ ಮಾಡಿರವು, ಮತ್ತೆ ಹೊಸದಾಗಿ ಕಂಡ್ಕೊಂಡು ಎಕ್ಸ್ಪೆರಿಮೆಂಟ್ ಮಾಡವೆಲ್ಲ ಅದನ್ನ ತಿಳ್ಕರ್ ಮೊದ್ಲು.
ಎಲ್ರಿಗೂ ನಮಸ್ಕಾರ. ನೋಡಿ, ನಾವು ಹೆಸ್ರು ಕಾಳು ಬೆಳೆದಿದ್ದು ಒಂದು ಐವತ್ತು ಸಾವಿರ ಆಗಿದ್ದು. ನಾವು ತಿನ್ನೋ ಆಹಾರನ ವಿಷ ಹಾಕಿ ಬೆಳಿಬಾರ್ದು ಅಂತ ಹೇಳಿ ಈ ಹೆಸ್ರು ಕಾಳಿಗೆ ಒಂದು ಕಾಳು ಗೊಬ್ಬರನೂ ಹಾಕ್ದಂಗೆ ಬೆಳೆದಿದ್ದೆ. ಆದರೆ ಇದೇ ಕಾಳು ವಿಷಮುಕ್ತವಾಗಿ ಬೆಳೆದಾಗಿದೆ, ಆದರೆ ಉಳಿತಾ ಇದೆ. ಇದನ್ನ ಉಳ್ಸೋಕ್ಕೆ ಇದೇ ವಿಷನ ಹಾಕ್ಬೇಕಾಗಿದೆ. ಅಂದರೆ ನಾವು ಹುಳ ಸಾಯ್ಸೋಕ್ಕಾಗ್ತಿದೀವೋ ಅಥವಾ ನಾವೇ ಸಾಯಕ್ಕೆ ಹಾಕಿ ಕಾಳುಗಳ್ನ ಸೇವ್ ಮಾಡ್ತಿದ್ದೀವೋ ಒಂದು ಗೊತ್ತಾಗ್ತಾ ಇಲ್ಲ. ಈಗ ಎಲ್ಲರೂ organicfarming ಬಗ್ಗೆ ಮಾತಾಡ್ತಾ ಇದ್ದಾರೆ. ನಾವು ಬೆಳೀತಿರೋ ಪದಾರ್ಥನ ಆರ್ಗ್ಯಾನಿಕ್ ಫಾರ್ಮಿಂಗಲ್ಲಿ ಬೆಳೆದೂ ಸಹ ನಾವು ಅದನ್ನು ಕರೆಕ್ಟಾಗಿ ಕೆಮಿಕಲ್ ಹಾಕ್ದಂಗೆ ಉಳಿಸ್ಕೊಳಕ್ಕಾಗಲಿಲ್ಲ ಅಂತಂದರೆ ಆ ಬೆಳೆಗೆ ಬೆಲೆ ಇಲ್ಲ, ಮತ್ತು organicfarming ಅನ್ನೋ ಪದಕ್ಕೆ ಅರ್ಥ ಇರಲ್ಲ. ಮತ್ತು ನೋಡಿ, ಅದ್ರ ಜೊತೆಗೆ ಇದೊಂದು ಟ್ಯಾಬ್ಲೆಟ್ ಬರುತ್ತೆ. ಈ ಟ್ಯಾಬ್ಲೆಟ್ನ ಹಾಕ್ಬಿಟ್ಟು ಕಾಳುಗಳ್ನ ತುಂಬಿಡ್ತಾರೆ. ಇದು ಈ ಥರ ಇರುತ್ತೆ ನೋಡಿ. ಸೊ ಇದೂ ಸಹ ದೇಹಕ್ಕೆ ಹಾನಿಕರ. ನಿಮಗೇನಾದ್ರೂ ಈ ಕಾಳು ಯಾವ ಥರ ಈ ವಿಷನ ಹಾಕ್ದಂಗೆ ಸಂಗ್ರಹಣೆ ಮಾಡ್ಬೋದು ಅಂತ ನಿಮಗೇನಾದರೂ ಮಾಹಿತಿ ಗೊತ್ತಿದ್ದರೆ ದಯವಿಟ್ಟು ತಿಳಿಸ್ಕೊಡಿ ಮತ್ತು ಕಮೆಂಟ್ ಮಾಡಿ. ಯಾಕಂತಂದರೆ ಇದು ನಮ್ಮ ಆರೋಗ್ಯಕ್ಕೆ ತುಂಬ ಎಲ್ಪ್ ಆಗುತ್ತೆ. ಯಾಕಂತಂದರೆ ಈಗ ನೀವೇ ನಾವೇ ನೋಡ್ತಾ ಇದ್ದೀವಿ, ಕ್ಯಾನ್ಸರ್ ಅನ್ನೋ ರೋಗಗಳು ಜಾಸ್ತಿ ಆಗ್ತಾ ಇದೆ. ಆಮೇಲೆ ಲಂಗ್ಸ್ ಡ್ಯಾಮೇಜ್ ಇರ್ಬೋದು ಅಥವಾ ಹಾರ್ಟ್ ಅಟ್ಯಾಕ್ ಆಗ್ತಿರ್ಬೋದು. ಅದಕ್ಕೆಲ್ಲ ಮುಖ್ಯ ಕಾರಣ ನೋಡಿ ಇದೇ ರೀಸನ್ನು. ಈಗ ರೈತರುಗಳು ನಾವು ಎಲ್ಲಿಂದೆಲ್ಲಾರು ತರ್ಬೋದು, ಅವೆಲ್ಲ ಕೋಲ್ಡ್ ಸ್ಟೋರೇಜಲ್ಲಿ ಇಕ್ಕಿರ್ತಾರೆ. ಅಂದರೆ ಈ ಪೌಡ್ರುಗಳನ್ನ ಮಿಕ್ಸ್ ಮಾಡಿರ್ತಾರೆ. ಅಂದರೆ ನೋಡ್ರಿ, ಇದನ್ನು ಬಳಸೋದ್ರಿಂದ ತಲೆನೋವು, ಕಣ್ಣಿಗೆ, ಮೂಗಿಗೆ, ಚರ್ಮಕ್ಕೆ ಮತ್ತು ಗಂಟ್ಲು ಕಡಿತ ಆಗುತ್ತಂತೆ. ಇದರಲ್ಲೇ ಪ್ರಿಕಾಷನ್ಸ್ ಕೊಟ್ಟಿದ್ದಾರೆ. ನಾವಿದನ್ನು ಬಳಸೋದ್ರಿಂದ ಇಷ್ಟು ಪ್ರಾಬ್ಲಮ್ ಇದೆ, ಈಗಲೇ ಬಳಸೋದ್ರೆ ಎಷ್ಟೋ ಪ್ರಾಬ್ಲಮ್ ಇದೆ. ಅಂಥದ್ರಲ್ಲಿ ನಾವು ತಿನ್ನೋ ಕಾಳುಗಳಿಗೆ ಹಾಕಿ ಇದನ್ನು ಸ್ಟೋರ್ ಮಾಡಿದ್ರೆ ನಮ್ಮ ಆರೋಗ್ಯ ಎಷ್ಟು ಹಾಳಾಗುತ್ತೆ. ಸೊ ದಯವಿಟ್ಟು ನಿಮಗೇನಾದ್ರೂ ಇದನ್ನು ಯಾವ ಥರ ಉಳಿದಂಗೆ ಸ್ಟೋರ್ ಮಾಡಬೇಕು ಅನ್ನೋದು ಮಾಹಿತಿ ತಿಳಿದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನಮಸ್ಕಾರ. ಮತ್ತು ಆದಷ್ಟು ಇದನ್ನು ಹೆಚ್ಚು ರೈತರಿಗೆ ಶೇರ್ ಮಾಡಿ. ಯಾಕಂತಂದರೆ ಒಬ್ಬರಿಗೆ ಮಾಹಿತಿ ಗೊತ್ತಿರುತ್ತೆ, ಅವರಾದರೂ ತಿಳಿದಿರೋರಾದರೂ ಈ ವಿಡಿಯೋಗೆ ಕಮೆಂಟ್ ಮಾಡಿ. ಎಕ್ಸ್ಪೆಷಲಿ ಇದ್ರ ಬಗ್ಗೆ ಅಜ್ಜಿ ಅಂದಿರ್ನ ಹತ್ರ ತೋರಿಸಿ ಕೇಳಿ, ಅಜ್ಜಿರಿಗೆ ಗೊತ್ತಿರುತ್ತೆ. ಈಗ ಅವರೂ ಅಪ್ಡೇಟ್ ಆಗಿದ್ರೆ ಅವರು ನಾವೇನು ಬಳಸಿದ್ವಿ ಅದೇ ಥರ ಬಳಸಿದರೆ. ಇದನ್ನು ನಾನು ದಾವಣಗೆರೆಗೆ ಹೋದಾಗ ಅಲ್ಲಿ ರಾಘವ್ ಸರ್ ಹತ್ರ ಕೇಳಿದ್ದೆ. ಅವರೂ ಇದನ್ನು ಅವ್ರು ಹೇಳಿದ್ದು ಅಷ್ಟೇ, ನಿಮಗೆ ಗೊತ್ತಿರೋ ಹಿರಿಯರ ಹತ್ರ ಕೇಳಿ ಅಂತಂದರು. ನಮ್ಮ ಅಜ್ಜಿರು ಏನೋ ಹಿಂದೆ ಏನು ಮಾಡ್ತಿದ್ರು ಅಂತ ಅವ್ರಿಗೂ ಗೊತ್ತಿಲ್ಲ. ಸೊ ಹಾಗಾಗಿ ನಿಮ್ಮಲ್ಲೂ ಯಾರು ಹಿರಿ ತಲೆಗಳು ಇರ್ತಾರೆ, ದಯವಿಟ್ಟು ಈ ವಿಡಿಯೋನ ಅವ್ರಿಗೆ ತೋರಿಸಿ. ಮತ್ತು ನಿಮಗೆ ಏನು ಅನಿಸುತ್ತೆ, ಯಾವ ಥರ ಇದನ್ನು ವಿಷ ಹಾಕ್ದಂಗೆ ಸ್ಟೋರ್ ಮಾಡ್ಬೋದು, ಕಮೆಂಟ್ ಮಾಡಿ. ನಮಸ್ಕಾರ.